ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಬಿಗ್ ಬಾಸ್ ಇಂದ ಹೊಸ ಅಪ್ಡೇಟ್ ಬಂದಿದೆ. ಇಷ್ಟು ದಿನ ಇದು ಯಾವಾಗ ಬರ್ತದೋ ಅಂತ ಕಾಯ್ತಾ ಇದ್ರು, ಫೈನಲ್ ಆಗಿ ಅಪ್ಡೇಟ್ ಬಂದಿದೆ. ಇಲ್ಲಿ ಒಂದು ಕ್ಲಿಯರ್ ವಿಷಯ ಏನಂತಂದ್ರೆ, ಈ ಬಾರಿ ಕಳಪೆ ಮಾಡೋದಕ್ಕೆ ಮಾಳು ಅಣ್ಣನ ಹೆಸರು ಬಂದಿದೆ. ಇದು ಯಾಕೆ, ಹೇಗೆ ಅಂತ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ನನ್ನ ಪ್ರಕಾರ ಈ ವಾರ ಮಾಳು ಅಣ್ಣನಿಗೆ ಕ್ಯಾಪ್ಟನ್ಸಿ ಸಿಕ್ಕಿದ್ದು ಒಳ್ಳೇದಂತ ಅನಿಸಿತ್ತು. ಆದರೆ ಅದು ವರ ಆಗೋಕೆ ಬದಲು ಒಂಥರ ಶಾಪ ಆಗಿ ಕನ್ವರ್ಟ್ ಆಯಿತು. ಕ್ಯಾಪ್ಟನ್ ಆದ ನಂತರ ಕೆಲವು ನಿರ್ಧಾರಗಳು ಜನರಿಗೆ ಸರಿ ಅನಿಸಲಿಲ್ಲ. ಉಸ್ತುವಾರಿ ಕೆಲಸಗಳಲ್ಲಿ ಕೆಲವು ತಪ್ಪುಗಳು ಮತ್ತು ವಿಶೇಷವಾಗಿ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅವರ ಜಡ್ಜ್ಮೆಂಟ್ ಮೇಲೆ ಡೌಟ್ ಬಂತು. ಮಾಳು ಅಣ್ಣ ಉದ್ದೇಶಪೂರ್ವಕವಾಗಿ ಟಾರ್ಗೆಟ್ ಮಾಡಿಲ್ಲ ಅಂತ ನನ್ನ ಫೀಲಿಂಗ್. ಆದರೆ ಡಿಸಿಷನ್ ಮೇಕಿಂಗ್ನಲ್ಲಿ ಕೆಲವು ತಪ್ಪುಗಳು ಆಗಿವೆ. ಈ ವಾರ ಹಲವರಿಗೆ ಅನಿಸಿರೋ ವಿಷಯಗಳು, ಕೆಲವರಿಗೆ ಅವರು ಫೇವರ್ ಮಾಡ್ತಿದ್ದಾರೆ ಅಂತ, ಹಾಗೆ ಕೆಲವರು ಅವರು ನಮ್ಮ ಗುಂಪಿನ ಮೇಲೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಲೈವ್ನಲ್ಲಿ ಜಾನ್ವಿ ಅಶ್ವಿನಿ ಮಾತುಕತೆ ಕೂಡ ಇದೇ ಥರ ಡಿಸ್ಕಸ್ ಆಗಿತ್ತು. ಆದರೆ ನಾನು ನೋಡುವುದಕ್ಕೂ ಮಾಳುವಣ್ಣ ಹೇಗೆ ಅರ್ಥ ಮಾಡಿಕೊಂಡರು ಹಾಗೆ ಡಿಸಿಷನ್ ಕೊಟ್ಟಿದ್ದಾರೆ. ಆದರೂ ಸ್ವಲ್ಪ ಅನಲೈಸ್ ಮಾಡಿ ಕಂಪೇರ್ ಮಾಡಿದರೆ ಇಷ್ಟು ಪ್ರಾಬ್ಲಮ್ ಆಗ್ತಿರಲಿಲ್ಲ. ಪ್ರೋಮೋ ನೋಡಿ ಯಾಕೆ ಕಳಪೆ ಕೊಟ್ಟಿರಬಹುದು ಅಂತ ನೋಡಿದರೆ ಕೆಲವು ಕಾರಣಗಳು ಲಾಜಿಕ್ ಇತ್ತು, ಕೆಲವು ಕಾರಣಗಳು ತುಂಬ ವೀಕ್ ಅಂತ ಅನಿಸ್ತಾ ಇತ್ತು. ರಾಘವ್, ರಾಶಿಕಾ, ರಕ್ಷಿತಾ ಇವರ ಹೆಸರು ಬರೋಕೆ ಚಾನ್ಸ್ ಇದ್ದರೂ ಬಾರದದ್ದು ಕೆಲವರಿಗೆ ಶಾಕ್ ಆಯಿತು. ಸ್ಪರ್ಧಿಗಳು ತಮ್ಮ ಪರ್ಸ್ಪೆಕ್ಟಿವ್ನಲ್ಲಿ ರೀಸನ್ ಕೊಟ್ಟಿದ್ದಾರೆ, ಕೆಲವು ವ್ಯಾಲಿಡ್, ಕೆಲವು ಎಮೋಷನಲ್. ಮಾಳು ಅಣ್ಣ ಒಂದು ವಿಷಯದಲ್ಲಿ ಸತತವಾಗಿದ್ದರು, ವಿವಾದ ಮಾಡಲು ಹಿಂಜರಿಲಿಲ್ಲ, ಮನಸ್ಸಿಗೆ ಬಂದ ಹಾಗೆ ಇಮಿಡಿಯೇಟ್ ಡಿಸಿಷನ್ ತೆಗೆದುಕೊಳ್ಳುತ್ತಾ ಇದ್ರು. ಅದೇ ಸಮ್ಟೈಮ್ ಅವರಿಗೆ ಮಿಸ್ಯೂಸ್ ಆಗಿ ತೋರುತ್ತದೆ. ಪ್ರೋಮೋದಲ್ಲಿ ಅಧಿಕಾರ ದುರುಪಯೋಗ ಅನ್ನೋ comment ಬಂದರೂ ನನ್ನ ಪ್ರಕಾರ ಅಧಿಕಾರ ದುರುಪಯೋಗ ಆಗಿಲ್ಲ, ಜಡ್ಜ್ಮೆಂಟ್ಗಳಲ್ಲಿ ತಪ್ಪು ಆಗಿವೆ. ಕ್ಯಾಪ್ಟನ್ ಆಗಿದ್ದಾಗ ಡ್ಯೂಟೀಸ್ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು, ಆದರೆ ನಾಮಿನೇಷನ್ ಡಿಸಿಷನ್ ಮಾತ್ರ ಮಿಕ್ಸ್ ಆಗಿತ್ತು. ಅಡುಗೆ ಮಾಡೋದಕ್ಕೆ ಕ್ಯಾಮ್ರಾ ಅವರನ್ನು ನೋಡಬೇಕು ಅನ್ನೋ ರೀಸನ್ಗೆ ನಾನು ಕೂಡ ಒಮ್ಮೆ ಶಾಕ್ ಆಗಿದ್ದೆ. ಇದು ನಿಜವಾಗಿಯೂ ವೀಕ್ ರೀಸನ್. ಇದಲ್ಲೇ ಕೆಲವರಿಗೆ ಹರ್ಟ್ ಆಗಿದೆ. ನಾಮಿನೇಟ್ ಮಾಡೋದಕ್ಕೆ ರೀಸನ್ ಪ್ರಾಪರ್ ಆಗಿರೋದು ತುಂಬ ಮುಖ್ಯ. ಈ ವಾರ ಸಂಪೂರ್ಣ ಹೌಸ್ ವೈಬ್ ಹಾಗೆ ಯಾರಿಗಾದರೂ ಟಾರ್ಗೆಟ್ ಆಗ್ತೀರಾ ಅನ್ನೋ ಫಿಯರ್ ಮತ್ತು ಎಲ್ಲರೂ ಒಬ್ಬರ ಮೇಲೆ ಒಬ್ಬರು ಅನಲೈಸ್ ಮಾಡೋಕೆ ಟ್ರೈ ಮಾಡಿದರು. ಕೆಲವರು ಸ್ಟ್ರಾಟಜಿ ಜಾಸ್ತಿ ಯೂಸ್ ಮಾಡ್ತಿಲ್ಲ, ಜಸ್ಟ್ ಗೇಮ್ ಫ್ಲೋಗೆ ಮಾತ್ರ ಹೋದರು. ಇದಕ್ಕೆ ಬಿಬಿ ಕಡೆಯಿಂದ ಸ್ಟ್ರಿಕ್ಟ್ ಕ್ಲಾಸ್ ಸಿಕ್ಕರೆ ಹೌಸ್ ಟ್ರ್ಯಾಕ್ಗೆ ಬರುವುದು ಖಂಡಿತ. ಸ್ನೇಹಿತರೆ, ನಿಮಗೆ ಏನು ಅನ್ನಿಸುತ್ತೆ ಅಂತ comment ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.